ಓಕೆ, ಇದನ್ನು ನೀವು ಬರೆದಂಥ ಹೇಳ್ದಂಥ ಸಾಂಗು ಉಪೇಂದ್ರ ಅವ್ರು ಬರೆದಂಥ ಸಾಹಿತ್ಯದ, ಗುರು ಕಿರಣ್ ಅವ್ರು ಮ್ಯೂಸಿಕ್ ಕೊಟ್ಟಂಥವ್ರು. ಮೊನ್ನೆ ತಾನೇ ಅವ್ರನ್ನ ಕೂಡ ಮೀಟ್ ಮಾಡಿದ್ರಿ.
ಮೀಟ್ ಮಾಡಿದೆ.
ಅಂದ್ಕೊಂಡಿದ್ರ ಒಂದು ಸಣ್ಣ ಪ್ರಯತ್ನದಿಂದ ಇಷ್ಟೆಲ್ಲ ಆಗುತ್ತೆ ಅಂತಂತ?
ಇಲ್ಲ ಬ್ರೋ, ಖಂಡಿತ ಇಲ್ಲ. ಆ್ಯಕ್ಚುಲಿ ನಾವು ಅಂದರೆ ಒಂದು ಸಣ್ಣ ಅಂದರೆ ನಾವು ಹಳ್ಳಿ ಹಳ್ಳಿ ಜನ ಹೆಂಗಂದರೆ ತೆರೆ ಮೇಲೆ ನೋಡಿ ಅವ್ರನ್ನ ಅವ್ರವ್ರು ಕೇಳಿ ಸಂಭ್ರಮಿಸೋದು ಜಾಸ್ತಿ.
ಹ್ಞೂ
ಇಂಥ ಒಂದು ಅವಕಾಶ ಸಿಗುತ್ತೆ ಅಂತ ದೇವರಣ್ಣ ಅನ್ಕೊಂಡಿರಲಿಲ್ಲ.
ಹ್ಞೂ
ಅದು ನಮ್ಮಿಂದನೂ ಸಾಮಾನ್ಯದಿಂದ ಅಲ್ಲ ಬಿಡಿ, ಸಾಮಾನ್ಯರಿಂದ ಸಾಧ್ಯ ಇಲ್ಲ ಹೋಗಿ ಅವ್ರು ಮೀಟ್ ಮಾಡ್ತಾ ಅನ್ನೋದು.
ಹ್ಞೂ
ತಮ್ಮಂಥ ಮಾಧ್ಯಮ ಮಿತ್ರರಿಂದನೇ ಅದೆಲ್ಲ ಸಾಧ್ಯವಾಯಿತು.
ಹಾಂ.
ಅದೊಂದು ಖುಷಿ ಖುಷಿ ಇದೆ. ಅವ್ರನ್ನ thanks ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣರಿಗೆ.
ಓಕೆ, ಏನಂದ್ರು ಗುರು ಕಿರಣ್ ಸರ್, ಏನಂದ್ರು ನಿಮಗೆ?
ಏ ಏನೋ ಮಗ, 25 ವರ್ಷ ಆಯ್ತ್ಕೊಂಡು ಒಂದು ಸಾಂಗ್ ಮಾಡಿ ಮತ್ತೆ ಟ್ರೆಂಡಿಗೆ ತಂದುಬಿಟ್ಟಿದ್ಯಲ್ಲ ಒಂದು, ಅಂದ್ರೆ ಖುಷಿ ಆಗುತ್ತೆ ಅವ್ರ ಬಾಯಿಂದ ಮೆಚ್ಚುಗೆ ಪಡೋದ್ನಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ.
ಓಕೆ, ಹಿಂಗೆ ಮಾಡ್ತಾರೆ ಮಗ, ಇದೊಂದು ಪಾಪ್ಯುಲಾರಿಟಿ ಅಲ್ಲ, ತಲೆಗೆ ಯಾವುದು ತಲೆಗೆ ಹಾಕೋಬೇಡ, ಇದೊಂದು ಸಾಧನೆ ಅಲ್ಲ, ಜಸ್ಟ್ ಪಾಪ್ಯುಲಾರಿಟಿ ಅದೇ, ಇದು ಸಾಧನೆ ಅಲ್ಲ.
ಹ್ಞೂ ಹ್ಞೂ
ಇದರಿಂದ ಏನಾದರೂ ನಿನ್ನ ಭವಿಷ್ಯ ಕಟ್ಕೊಳಕ್ಕೆ ಪ್ರಯತ್ನ ಪಡು, ಒಳ್ಳೇದಾಗಲಿ ಅಂತ ಒಂದು ಬ್ಲೆಸ್ಸಿಂಗ್ ಮಾಡಿದ್ರು.
ಹ್ಞೂ ಹ್ಞೂ.
ಖುಷಿ ಆಯಿತು.
ಓಕೆ, ಅಂದರೆ ಅಂಥ ದೊಡ್ಡ ಸಿಂಗರ್ ಸಣ್ಣ ಪುಟ್ಟವ್ರನ್ನ ಗುರುತಿಸಿ.
ಸಿಂಗರು ಸಣ್ಣ ಪುಟ್ಟವ್ರಿಗೆ ಗುರುತಿಸೋರಲ್ಲ, ಅಂದರೆ ನಾವು ಅವ್ರ ಗಮನಕ್ಕೆ ಬಂದ್ವಲ್ಲ ಅನ್ನೋದೊಂದು ಖುಷಿ.
ಹ್ಞೂ
ಅವ್ರನ್ನ ನಾವು ನೋಡೋದು ಕಾಮನ್, ಅವ್ರ ಗಮನಕ್ಕೆ ನಾವು ಹೋದ್ವಲ್ಲ ಅವ್ರದ್ದೇ ಸಾಂಗಿನಿಂದ ಅದೊಂದು ಖುಷಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅದಂದರೆ ಉಪ್ಪಿ ಸರ್ನು ಭೇಟಿ ಆಗೋದು ಏನಾದರೂ ಇದೆಯಾ ಅಂತ ಅವಕಾಶ ಕೇಳಿದ್ರ, ನೋಡಿದ್ರ ಏನು ಥರ?
ಆಸೆ ಇದೆ ಸರ್, ಉಪ್ಪಿ ಸರ್ನು ಭೇಟಿ ಆದ್ರೆ ಚೆನ್ನಾಗ ನನ್ನ ಮನಸ್ಸಲ್ಲಿದೆ, ಭೇಟಿ ಆದ್ರೆ ಚಂದ ಅಂತ.
ಹಾಂ
ಈಗ ಅವರು ಆ ಮೂವಿ ಇದರಲ್ಲಿ ಬ್ಯುಸಿ ಇದ್ದಾರೆ ಅಂತ ಕೆಲವೊಂದು ಫೋನ್ ಕರೆಗಳು ಬಂದು ಒಮ್ಮೆ ಸಿಗೋಣ ಹಂಗ ಹಿಂಗ ಅಂತ, ಅವೆಲ್ಲ ಸ್ವಲ್ಪ ನಂಬಿಕೆ ಇಲ್ಲ ಅವ್ಯಾವು.
ಹಾಂ ಹಾಂ ಹಾಂ.
ಆಸೆ ಇದೆ, ಆದರೆ ಮೀಟ್ ಮಾಡಿದ್ದೀನಿ ತುಂಬ ಸಲ.
ಹ್ಞೂ ಹ್ಞೂ
ಅಂದರೆ ಒಬ್ಬ ಅಭಿಮಾನಿಯಾಗಿ ಅವ್ರ ಮನೆ ಹತ್ರ ಹೋದಾಗೆಲ್ಲ ನೋಡಿದ್ದೀವಿ, ಶೂಟಿಂಗಲ್ಲಿ ನೋಡಿದ್ದೀವಿ.
ಹ್ಞೂ ಹ್ಞೂ
ಹಿಂಗೆ ಈ ಥರ ಗುರುಕಿರಣ್ ಸರ್ನ ಮೀಟ್ ಮಾಡಿದಷ್ಟು ಅಂತ ಆ ಥರ ಒಂದು ಭಾಗ್ಯ ಏನೂ ಬಂದಿಲ್ಲ, ಬರಲಿ ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇನ್ನು ಯಾವ ಥರ ಈ ಕಾನ್ಸೆಪ್ಟ್ ನಿಮಗೆ ಹೊಳೆಯುತ್ತೆ ಆವಾಗಲೇ ಹೇಳ್ತೀರಾ?
ಹಾಂ, ಅವಾಗಲೇ ಬರ್ದಿಟ್ಕೊಂಡು ನನಗೆ ಈಗ ಇಲ್ಲಿ ಕುಂತೆ ಏನೋ ಒಂದು ಹೊಳಿತು ಅನ್ಕೊಂಡ್ರೆ ಅದು ನನಗೆ ವಾಟ್ಸಪ್ಪಲ್ಲಿ ಬರ್ದಿಟ್ಕೊಂಡಿ, ಅದಕ್ಕೆ ಒಂದು ಲೈನ್ ಹೊಳೆಯುತ್ತೆ, ಅದಕ್ಕೆ ಮತ್ತೊಂದು ಲೈನ್ ಜೋಡಿಸ್ಕೊಂಡು ಓಕೆ ಒಂದು ಫಿನಿಶಿಂಗ್ ಕೊಟ್ಕೊಂಡು ಇದಕ್ಕೆ ಯಾವುದು ಮ್ಯೂಸಿಕ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾವ ಸಾಂಗ್ ಆ್ಯಡ್ ಮಾಡೋಣ ಅಂದರೆ ಪುಷ್ ಕೊಡಬೇಕಲ್ಲ ಡೈಲಾಗಿಗೆ, ಆ ಥರ ರೆಡಿ ಮಾಡಿಕೊಂಡು ಮಾರನೇ ದಿನ ಅಥವಾ ನೆಕ್ಸ್ಟ್ ಡೇ ಹೋಗಿ ವಿಡಿಯೋ ಮಾಡ್ಕೊಂಬರ್ತೀನಿ.
ಹ್ಞೂ. ಹಾಂ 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 ಹಾಂ. ಹೌದು ಹೌದು. ಹಾಂ. ಓಕೆ, ಅಂದರೆ ನೀವು ಏನು ಮಾಡ್ಕೊಂಡಿರೋದಂತ?
ಅಣ್ಣ, ನಾನು ಬೇಸಿಕಲಿ ನಮ್ಮ ಊರ ಕಡೆ ಫೋಟೋಗ್ರಾಫರ್ ಆಗಿ ಫೋಟೋಗ್ರಫಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಬಿಡುವಿನ ಟೈಮಲ್ಲಿ ಶಾರ್ಟ್ ಫಿಲಿಮ್ಸು, ರೀಲ್ಸ್ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಇದು ನಿಮ್ಮ ಕನಸ ಏನಿದು ಅಂತ ಈ ಥರ ಮಾಡೋದು ಹಾಗೆಲ್ಲ?
ಒಂದು ಆಸೆ ಇತ್ತು, ನಾನು ಫೇಮಸ್ ಆಗಬೇಕು, ಜನ ನನ್ನನ್ನು ಗುರ್ತಿಡಿಬೇಕು, ಅದು ಖಂಡಿತ ಇತ್ತು.
ಹಾಂ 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 ಹಾಂ.
ಅದೇ ಉದ್ದೇಶ ಇಟ್ಕೊಂಡೆ ನಾನು ಇದನ್ನ ವಿಡಿಯೋಸ್ ಮಾಡ್ತಾ ಇದ್ದಿದ್ದು.
ಓಕೆ, ಇವಾಗ ಕನಕ ಅಂದರೆ ಇವರೇ, ಈ ಸಾಂಗ್ Karmani Malika viral ಆಗಿದ್ದು ಇವರಿಂದನೇ ಅಂತ ಪಕ್ಕ ಹೆಸರು ಸಿಕ್.
ಹಾಂ, ಗುರುತಿಸ್ತಾರೆ ತುಂಬ ಜನ. ಓ ಕರಿಮಣಿ ಮಾಲೀಕ, ಅದೇ ಆ ಹುಡುಗಲ್ಲ, ಅದೇ ಉತ್ತರ ಕನ್ನಡ ಹುಡುಗ ಕನಕ ಅಂತ ಅವನ. ಕೆಲವು ಸಲ ಈಗ ಓಡಾಡ್ತಿರ್ತೀನಲ್ಲ ಬಸ್ಸಲ್ಲಿ, ಸರ್ ಅದೇ ಅದೇ ಕರಿಮಣಿ ಮಾಲೀಕ ನೀವಾ ಅಂತ ಖುಷಿ ಆಗುತ್ತೆ.
ಹಾಂ ಹಾಂ
ಅದು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದು, ಅದೇ ಸಿಗ್ತಾ ಇದೆ.
ಹಾಂ.
ಇದನ್ನ ಇನ್ನೊಂದು ಸ್ವಲ್ಪ ನೋಡೋಣ, ಹೋಗ್ತಾ ಹೋಗ್ತೇನೋ ಇದನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಮತ್ತೇನಾದ್ರು ಬೇರೆ ಇದು ಸ್ವಲ್ಪ ಇನ್ನೂ ಜಾಸ್ತಿ ಗುರ್ಸ್ಕೊಳ್ಳೋ ಪ್ರಯತ್ನ ಅದ್ರಲ್ಲಿ ಇದ್ದೀನಿ.
ಹ್ಞೂ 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 ಹ್ಞೂ.
ಮುಂದಿನ ದಿನಗಳಲ್ಲಿ ನೋಡ್ಬೇಕು ಏನಾಗುತ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.